ಈ ಶೋಲಿ ಸ್ಕಿಟ್ ಅಂತ ಇರಲ್ಲ. ಈ ವಾರ ಆ, ಬೇರೆ ಬೇರೆ ಪಾತ್ರಗಳಲ್ಲಿ ಬಂದಿದ್ದಾರೆ. ಮುಂದಿನ ವಾರ ಆಬ್ವಿಯಸ್ಲಿ ಟೀಮ್ ಅದು ನೀಟಾಗೆ ಪ್ಲಾನ್ ಮಾಡ್ತಾರೆ. ನಮ್ಗೇನಂದ್ರೆ ಹಿಂದಿನ ದಿನ ಗೊತ್ತಾಗತ್ತೆ ನಾಳೆ ಏನ್ ಮಾಡ್ತಿದ್ದಾರೆ. ಎಸ್ಪೆಷಲಿ ಇವ್ರುಗಳು ಜಾಸ್ತಿ ಬೇರೆ ಬೇರೆ ಪಾತ್ರಗಳನ್ನ ವಹಿಸ್ಕೊಳ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಇನ್ನು ಎರಡನೇ ವಾರ ಆಗಿರೋದ್ರಿಂದ ಈ ಗೆಟಪ್ಪಲ್ಲಿ ಇದ್ದಾರೆ. ಬಟ್ ಎಂಟೈರ್ ಎಪಿಸೋಡ್ ಅವರು ಸ್ವಲ್ಪ ಆ ಫ್ಲೇವರ್ನ ತರಬೇಕಾಗತ್ತೆ, ಯಾಕಂದ್ರೆ ಇದೆಲ್ಲ ಆ ಥರ ಐಕಾನಿಕ್ ಕ್ಯಾರೆಕ್ಟರ್ಸ್ ಎಲ್ಲ ಅವ್ರು ಮಾಡಿರೋದು. ಸೊ ಆ ಫ್ಲೇವರ್ಸ್ನ ತರಬೇಕಾಗತ್ತೆ.
ಎಷ್ಟು ಎಪಿಸೋಡ್ ಅಂತ ಪ್ಲ್ಯಾನ್ ಮಾಡಿದ್ದೀವಿ?
ಆ
ಎಷ್ಟು ಎಪಿಸೋಡು ಪ್ಲ್ಯಾನ್ ಮಾಡಿದ್ದೀರಾ?
ಎಷ್ಟು ಎಪಿಸೋಡು?
ಪ್ಲ್ಯಾನ್ ಎಷ್ಟು ಎಪಿಸೋಡ್ ಅಂತ ಮಾಡಿದ್ದೀರಾ?
ಯೂಶಲಿ ನಾವು ಮೂರು ತಿಂಗಳಂತ ಮಾಡ್ತೀವಿ, ಬಟ್ ಅದು ಟೀಮ್ ಡಿಸೈಡ್ ಮಾಡ್ತಾರೆ ಸರ್, ಎಷ್ಟು ತಿಂಗಳುಗಳು ತೊಗೊಂಡು ಹೋಗ್ಬೇಕು ಏನು ಅಂತ. ನಮಗೆ ಡೇಟ್ ಕೊಟ್ಟಿದ ತಕ್ಷಣ ಖುಷಿ ಬರ್ತೀವಿ ನಾವು. ಹೌದು, ಅಂದ್ರೆ.
ಈ ಒಂದು ವಾರಕ್ಕಷ್ಟೇ, ಹಿಂದಿನ ವಾರ ಬೇರೆ ಇತ್ತು. ಅಂದರೆ ನೀವು ನೋಡುವಂಥ, ನಾಳೆ ನೋಡುವಂಥ ಎಪಿಸೋಡಲ್ಲಿ ಬೇರೆ ಥರ ಇತ್ತು, ಈ ವಾರ ಬೇರೆ. ಪ್ರತಿ ಬಾರವೂ ಪ್ರತಿ ವಾರವೂ ಒಂದು ಹೊಸತನ ತರಬೇಕು ಅನ್ನುವಂಥ ಪ್ರಯತ್ನ ಈ ವಾರದಲ್ಲಿದು. ಇದೇ ಮುಂದಿನ ವಾರನೂ ಇರುತ್ತೆ ಅನ್ನೋದಿಲ್ಲ, ಬೇರೆ ಹೊಸ ಪ್ರಯತ್ನನೂ ತರಬಹುದು. ಹೌದು, ಇವರು ಕ್ವಾಟ್ಲೆಗಳು ಒಂದಿಷ್ಟು ಜನ ಇದ್ದಾರೆ, ಶೆಫ್ ಅಂತ ಒಂದಿಷ್ಟು ಜನ ಇದ್ದಾರೆ. ಅವ್ರಿಗೆ ಅಡುಗೆ ಮಾಡುವಾಗ ಇವ್ರಿಗೆ ಅಡುಗೆನೇ ಬರಲ್ಲ, ಇವ್ರು ಹೇಗೆ ಅವ್ರನ್ನ ನಿಭಾಯಿಸ್ತಾರೆ ಅನ್ನೋದಷ್ಟೇ. ಇವ್ರಿಗೆ ಕ್ವಾಟ್ಲೆ ಕೊಡೋದಷ್ಟೇ ಇವ್ರ ಕೆಲಸ. ಇದೇ ಪಾತ್ರದಲ್ಲಿ ಇಲ್ಲ. ಆ, ಹೌದು, ಗೆಟಪ್ ಅಷ್ಟೆ.
ಮೇಡಮ್, ಇಲ್ಲಿ ನನ್ನ ಕ್ವಶನ್ ಕೆಂಪಮ್ಮ ಅವರಿಗೆ. ಅಮ್ಮ, ಯೂಶುವಲಿ ನಿಮ್ಮನ್ನ ನಾವು ಹೋಟ್ಲಲ್ಲಿ ನೋ ನೋಡಿರ್ತೀವಿ, ಬಟ್ ಈ ಫಸ್ಟ್ ಟೈಮ್
ಹಾಂ ಹೇಳಿ.
ಏನ್ರಿ ಹೋಟ್ಲಲ್ಲಿ ನೋಡಿರ್ತೀವಿ, ಫಸ್ಟ್ ಟೈಮ್ ರಿಯಾಲಿಟಿ ಶೋ ಅಲ್ಲಿ ನೋಡ್ತಿದೀವಿ. ನಿಮ್ಗೆ ಇದೆಲ್ಲ ಹೊಸದು, ಸೊ ಹೆಂಗ್ ಅಡ್ಜಸ್ಟ್ ಆಗ್ತಿದಾರಾ? ಕ್ವಾಟ್ಲೆ ಎಲ್ಲ ಹೆಂಗ್ ತಡ್ಕೊಂತಿದಾರ? ನಿಮ್ ಬರುವಂತ ಅಡಿಗೆನ ಏನಾದ್ರು ಮರ್ತ್ ಬಿಡ್ತಿದ್ದೀರಾ ಅಂತ.
ಇಲ್ಲ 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 ಇಲ್ಲ, ಮರ್ಯಾದಿಲ್ಲ ಅದನ್ನು. ಎಷ್ಟು ವರ್ಷ ಆದ್ರೂ ನಾವು ಏನು ಕೆಲಸ ಮಾಡ್ತೀನೋ ಅದೇ ಕೆಲಸ ಮಾಡೋದು. ಆದರೆ ಇದು ನಾನು ಈ ಶೋಗೆ ಬರ್ತಾನೆ ಅಂತ ನಾನು ಕನಸಲ್ಲೂ ಕಂಡಿರಲಿಲ್ಲ. ಆದರೆ ಜನ ಎಲ್ಲ ಆಯ್ಕೆ ಮಾಡಿ ನೀನು ಬರ್ಬೇಕು ಕೆಂಪಮ್ಮರೇ ಅಂತ ಕರೆದಿದ್ದಾರೆ. ಈ ಜನಗಳಿಗೆಲ್ಲ ಸಂತೋಷ ಪಡ್ತೀನಿ ನಾನು, ಆ ಧನ್ಯವಾದ ಹೇಳ್ತೀನಿ ನಾನು. ಆದರೆ ಈ ಏನೇ ಕ್ವಾಟ್ಲೆ ಕೊಟ್ಟರು ನಾವು ಮಾಡ್ತೀನಿ ಅನ್ನೋದೊಂದು ಮನಸ್ಸಿರುತ್ತಲ್ಲ, ಅದೇ ಸಾಕು ನನಗೆ.
ನೆಕ್ಸ್ಟ್ ಕ್ವಾಟ್ಲೆ ಕೆಂಪಮ್ಮ ಆಗ್ತೀರಾ ಅಂತ.
<laughs> ಏನಂದ್ರು ಅನ್ಬೋದು. ನನ್ನ ಹೆಸರು ನಿಜ ಹೆಸರು ಕೆಂಪಮ್ಮ ಅಲ್ಲ, ನಿಂಗಮ್ಮ. ಇಲ್ಲಿ ನಮ್ಮೆಲ್ಲ ಜನ ಕೆಂಪಗಿರೋದೇ ಕೆಂಪಮ್ಮ ಅಂತ ಇಟ್ಟಿದ್ದಾರೆ ಪೊಲೀಸ್ನವರೆಲ್ಲ.
ಓ.
ಹ್ಞೂ.
Shruthi ಮ್ಯಾಮ್, ಇಲ್ಲಿ ಇಲ್ಲಿ ಮ್ಯಾಮ್, ಇದು ಕಂಟೆಸ್ಟೆಂಟ್ಸ್ ಸೆಲೆಕ್ಷನ್ ಕ್ರೈಟೀರಿಯಾ ಯಾವ ಥರ ಅಂತ? Because ಇಲ್ಲಿ ಹೀರೋ ಆಗಿ ಆ್ಯಕ್ಟ್ ಮಾಡಿದವರು ಇದ್ದಾರೆ, ಕಾಮಿಡಿಯನ್ಸು ಇದ್ದಾರೆ, ಜೊತೆಗೆ ವಿಲನ್ಸ್ ಆಗಿ ಆ್ಯಕ್ಟ್ ಮಾಡಿದವರು ಇದ್ದಾರೆ, ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ಸ್ ಇದ್ದಾರೆ. ಯಾವ ರೀತಿ ಸೆಲೆಕ್ಷನ್ ಕ್ರೈಟೀರಿಯಾ?
ಬಹುಶಃ ಅಡುಗೆ ಬರೋರು, ಅಡುಗೆ ಬಗ್ಗೆ ಗೊತ್ತಿಲ್ಲದೆ ಇರೋರು, ಇವೆರಡೇ ಕ್ರೈಟೀರಿಯಾ ಅಂತ ನನಗನ್ಸುತ್ತೆ.
ತುಂಬ ಪಾಪ್ಯುಲರ್ ಆಗಿರೋ ಕಲಾವಿದರಾಗಿದ್ರೂ ಕೂಡ ಅವ್ರಿಗೆ ಅಡುಗೆ ಬರಬೇಕಿಲ್ಲಿ. ಪಾಪ್ಯುಲರ್ ಅಂದ ತಕ್ಷಣ ಅವ್ರಿಗೆ ಅಡುಗೆ ಬರಲಿಲ್ಲ ಅಂತಂದರೆ ಅವ್ರನ್ನ ಶೆಫ್ ಅಂತ ನಾವು ಕರೆಯೋಕ್ಕಾಗೋದಿಲ್ಲ. ಪಾಪ್ಯುಲರ್ ಆಗಿರೋರು ಜೊತೆಗೆ ಅಡುಗೆ ಬರೋರು, ಪಾಪ್ಯುಲರ್ ಆಗಿರೋರು ಅಡುಗೆ ಬಗ್ಗೆ ಗೊತ್ತೇ ಇಲ್ದಿರೋರು, ಈ ಎರಡು ವಿರುದ್ಧವಾದಂಥ ಒಂದು ಕ್ಯಾಟಗರಿಯಲ್ಲಿ ಆಯ್ಕೆ ಮಾಡ್ಕೊಂಡಿದ್ದಾರೆ. ಆ, ಅದು ಇನ್ನೂ ಯೋ- ಯೋಚನೆ ಮಾಡಿಲ್ಲ. ಈ ಫಾರ್ಮ್ಯಾಟಲ್ಲಿ ಇದುವರೆಗೂ ಇಲ್ಲ, ಮುಂದೆ ಗೊತ್ತಿಲ್ಲ.
ಮೇಡಮ್, ನನ್ನ ಪ್ರಶ್ನೆ ಪ್ರೇರಣಾ ಅವ್ರಿಗೆ. ಮ್ಯಾಮ್, ಸುಮಾರು ವರ್ಷಗಳ ನಂತರ ಮತ್ತೆ ಕನ್ನಡಕ್ಕೆ ಬರ್ತಾ ಇದ್ದೀರಾ, ಹೇಗಿದೆ ನಿಮ್ಮ ಎಕ್ಸ್ಪೀರಿಯನ್ಸ್?
ಹೇಳ್ತಾ ಯಾರು ಕೇಳ್ತಾರೆ?
ಯಾಕಂದರೆ ಅಲ್ಲಿ ಒಂದು ದೊಡ್ಡ ರಿಯಾಲಿಟಿ ಶೋನಲ್ಲಿ ಭಾಗವಹಿಸ್ಬಿಟ್ಟು ಬರ್ತಾ ಇದ್ದೀರಾ, ಸೊ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿದೆ?
ತುಂಬ ಸಂತೋಷ ಆಗ್ತಾ ಇದೆ ಆ್ಯಕ್ಚುಲಿ. ನಾನು ಫೈವ್ ಇಯರ್ಸ್ ಆಗಿದೆ ನಾನು ಕನ್ನಡದಲ್ಲಿ ಲಾಸ್ಟ್ ಮಾಡಿ. ಆ್ಯಂಡ್ ತುಂಬ ವರ್ಷದಿಂದ ವಾಪಸ್ ಬರಬೇಕು, ಮಧ್ಯದಲ್ಲಿ ಮೂವೀಸ್ ಎಲ್ಲ ಮಾಡಿದ್ದೆ. ಬಟ್ ನಮ್ಮ ColorsKannada ಅಲ್ಲಿ ಏನಾದರೂ ಮಾಡಬೇಕು ಅಂತ ಆಪರ್ಚುನಿಟಿ ನೋಡ್ತಾನೆ ಇದ್ದೆ. ಬಟ್ ಏನೋ ಅದು ಸಿಂಕ್ ಆಗ್ತಾ ಇರಲಿಲ್ಲ. ಬಟ್ ಇದು ಸಡನ್ ಟಪಕ್ ಅಂತ ಬಿತ್ತು ಕರೆಕ್ಟಾಗಿ. ಆ್ಯಂಡ್ ಟೂ ಗುಡ್ ಇದೆ, ಯಾಕಂದರೆ ಈ ಈ ಕಾನ್ಸೆಪ್ಟ್ ನಾನು ಕುಕ್ಕಾಗಿ ಬಂದಿದ್ದೀನಿ ಆ್ಯಂಡ್ ಇವರೆಲ್ಲ ಕೊಡೋ ಆ್ಯಂಡ್ ಒಬ್ರು ಕ್ವಾಟ್ಲೆ ಇರಲ್ಲ ನಮಗೆ, ಪ್ರತಿಯೊಬ್ಬರು ಒಂದೊಂದು ವಾರ ಚೇಂಜ್ ಆಗ್ತಾ ಇರ್ತಾರೆ. ಸೊ ಅವ್ರ ಜೊತೆ ಕುಕ್ಕಿಂಗ್ ಮಾಡೋದು ಒಂದು ದೊಡ್ಡ ಟಾಸ್ಕ್. ನಮಗೆ ಶೂಟಿಂಗ್ ಮಾಡ್ತಾ ತುಂಬ ಎಂಟರ್ಟೈನ್ ಆಗ್ತಾ ಇದೆ. ಸೊ ನೋಡೋರ್ಗೆ ಇನ್ನೂ ಇನ್ನೂ ಎಂಟರ್ಟೈನ್ ಆಗುತ್ತೆ. ನೀವೆಲ್ಲ ಅಲ್ಲಿ ಸಿಂಕ್ ಆಗೋಗ್ತೀರಾ ನಮ್ಮ ಜೊತೆ, ಅಲ್ಲಿ ಕೂತ್ಕೊಂಡು ಅಯ್ಯೋ ಯಾಕೆ ಅಷ್ಟು ತೊಂದರೆ ಕೊಡ್ತಾ ಇದ್ದೀರಾ ಅಂತ ನಮ್ಮ ಜೊತೆ ಕನೆಕ್ಟ್ ಆಗಿಬಿಡ್ತೀರಾ ಅಂತ ನನ್ಗನ್ಸ್ತಾ ಇದೆ. ಸೊ ಪ್ಲೀಸ್ ನೋಡಿ ಶೋನ, ನನಗಂತೂ ತುಂಬ ಇಷ್ಟ ಆಗ್ತಾ ಇದೆ and I am really enjoying coming back to Kannada.